ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kittur Karnataka ಡಿಜಿಟಲ್ ಮೀಡಿಯಾ. ಮೆಕ್ಕೆಜೋಳ ಖರೀದಿಯಲ್ಲಿ ಗೋಲ್ಮಾಲ್ ನಡೆದಿದೆ. ರೈತರಿಗೆ ಮೋಸ ಮಾಡ್ತಿದ್ದ ದಲ್ಲಾಳಿಗಳಿಗೆ ಬಿತ್ತು ಗೂಸ. ಗದಗ್ ತಾಲೂಕಿನ ಕುರ್ತಕೋಟಿಯಲ್ಲಿ ನಡೆದ ಘಟನೆ. ಇಪ್ಪತ್ತೈದು ಚೀಲ ಅಂತ ಹೆಚ್ಚಿಗೆ ಚೀಲ ಹೂಡುವ ವ್ಯಾಪಾರಿಗಳು ವಾಪಸ್ ಕೊಳ್ಳುವಾಗ ಇಪ್ಪತ್ತೈದು ಚೀಲದ ಲೆಕ್ಕದಲ್ಲಿ ಹೆಚ್ಚು ಚೀಲ ಪಡೆಯುವ ವ್ಯಾಪಾರಿಗಳು. ಇಪ್ಪತ್ತೈದು ಚೀಲದ ಕಟ್ಟಿನಲ್ಲಿ ಐದರಿಂದ ಹತ್ತು ಚೀಲ ಹೆಚ್ಚುವರಿ ಚೀಲ. ಚೀಲ ಎಣಿಸಿದಾಗ ವ್ಯಾಪಾರಿಗಳ ಮೋಸದಾಟ ಬೆಳಕಿಗೆ ಬಂದಿದೆ. ನಂಬಿಕೆಗೆ ದ್ರೋಹ ಮಾಡಿದ್ದ ವ್ಯಾಪಾರಿಗಳಿಗೆ ಧರ್ಮದೇಟು. ಹಾವೇರಿ ಜಿಲ್ಲೆಯ ಸವಣೂರು ಮೂಲದ ವ್ಯಾಪಾರಿಗಳು. ವ್ಯಾಪಾರದಲ್ಲಿ ಅನ್ಯಾಯ ಮಾಡುತ್ತಿದ್ದ ದಲ್ಲಾಳಿ ಕಾರ್ಮಿಕರಿಗೆ ಬಿತ್ತು ಏಟು. ಸ್ಥಳದಲ್ಲೇ ವ್ಯಾಪಾರಿಗಳನ್ನ ಕೂಡಿ ಹಾಕಿರುವ ಗ್ರಾಮಸ್ಥರು.
ಲೈವ್ ಐತಿ, ಬಾಯ್ ಬಿಡು ಸರ್. ಯಾರು ಹೊಡಿಬೇಡ್ರಿ, ಹೇಳ್ತೀನಿ ನೋಡಿ, ಹೊಡಿಬೇಡ್ರಿ ಯಾರು. ಲೈವ್ ಐತಿ, ಲೈವ್ ಐತಿ, ಬಾಯ್ ಬಾಯ್ ಬಿಡು ಸರ್.
ಫೋನ್ ಎಲ್ಲ ಫೋನ್ ಫೋನ್
ಬಾಯ್ ಬಿಡು ಸರ್, ಬಾಯ್ ಬಿಡು ಸರ್, ಬಾಯ್ ಬಿಡು ನಡಿ.
ನಡಿ, ಬಸ್ ಸ್ಟ್ಯಾಂಡ್ ನಡಿ.
ನಾವ್ ಬರ್ತಾವ ಅಣ್ಣ. ಯಾರು ಹೇಳ್ಯಾರ ಯಾರಿಲ್ಲ ಅದನ್ನ ಬಾಯ್ ಬಿಡು ಸರ್. ಯಾರು ಹೇಳ್ಯಾರ ನಿನ್ಗ? ಆ ಏಯ್, ಯಾರು ಹೇಳ್ಯಾರ ನಿನ್ಗ ಹೆಚ್ಚಿಗೆ ಇಡ ಅಂತಂದ್? ಯಾರು ಹೇಳ್ಯಾರ? ಹೇಳಲೇ, ಹೇಳ, ಯಾರು ಇಡ ಅಂತಂದ್ ಹೇಳ್ಯಾರ ಹೆಚ್ಚಿಗೆ? ಆ ಯಾವ ಸೌಕರ್ಯ? ಆ ಯಾವ ಸೌಕರ್ಯ ತಪ್ಪ? ಆ ಯಾ- ಯಾ- ಒಟ್ಟ ಎಷ್ಟ ಇಲ್ಲಿ ಎಷ್ಟ್ ತುಂಬಿರಿ? ಆ ಏನ? ಏ, ಜೋರ್ ಬಾಯ್ ಬಿಡ್ತೀನಿ ಇಲ್ಲ? ಬಾಯ್ ಬಿಡ್ಲಿಲ್ಲ ಅಂದ್ರೆ ನೋಡಿಲ್ಲ. ಏಯ್, ನೀನ ಹೇಳಿ ಅಂತಲ್ಲ, ನೀನ ಹೇಳಿ ಅಂತಲ್ಲ.
ಏನಂತಾರೆ?
ಆ ಚೀಲ ಹೆಚ್ಚಿಗೆ ಇಡ ಅಂತ ನೀನ ಹೇಳಿ ಅಂತಲ್ಲ, ಕರೆಕ್ಟ್ ಆಗೋಪ್ಪ.
ಇಡ ಅಂತಂದ.
ಪಾಯಿಂಟ್ ಹೇಳ ದೇವ್ರಾಣಿ ಮಾಡಿ ಹೇಳ್ತಾನೆ.
ಆ ಯಾವ ಪಾಯಿಂಟ್?
ಯಾವ ದೇವ್ರ
ಏ ಬಾಯ್, ಪಾಯಿಂಟ್ ಪಾಯಿಂಟ್ ಇರ್ಲಿ.
ಎದ್ರ ಪಾಯಿಂಟ್ ಹೇಳಿ ಅಣ್ಣ, ಬಾಯ್ ಬಿಡಿಸ್ತೀನಿ. ಫೇಸ್ಬುಕ್ ಲೈವ್ ಐತಿ, ಬಾಯ್ ಬಿಡಿಸ.
ದೇವಸ್ಥಾನ ಹದರ್ಗಿತ್ತಿ ಮಗನ, ದೇವಸ್ಥಾನ ನಿಮ್ಮ ಅವ್ವನಾನೆ, ನಿಮ್ಮ ಅಪ್ಪನಾನೆ.
ಒಂದ ಮಾತ ಇವತ್ ಬಾಂದ ಕೊಟ್ಟ ಬಿಡ ಅಂದ ಕೊಟ್ನ್ಯಾಡ.
ಬಾಯ್ಲೆ.
ಅವರು ಹಿರಿಯರ್ ಬಿಡೋಣ. ಮಗನ ದೇವ್ರಾಣೆ ನಿಮ್ಮ ಅವ್ವನ ಎಲ್ಲಿ ಅದಲ್ಲ ದೇವ್ರ?
ಕೈ ಬಿಡೋಣ. ಬಾರಿ ನೀನೆ.
ನಾ ಬರ್ತಾಣ ಬರ್ತಾನ ಎಲ್ಲಿಗೆ ಹೋಗ?
ನೀವೆಲ್ಲ ಹೊಲಸು ಮಕ್
ನೀನ ರೊಕ್ಕ ಯಾರಿಡು ಅಂದ್ರು ಏನ
ಕೇಳ ಕೇಳ, ಜೋರಾಗಿ ಕೇಳ.
ಕರೆಕ್ಟ್ ಹೇಳ, ಕರೆಕ್ಟ್ ಹೇಳ.
ಜೀವಂತವಾಗಿ ಇಬ್ರು ಊರಿಗೆ ಹೋಗ್ಬೇಕಂದ್ರ ಹೇಳ್ಬೇಕ.
ಹಾ, ಹಂಗ್ ಮಾಡಿ ನಿಮ್ಮವ್ರ ರೊಕ್ಕದಾರ ಕೊಡ್ತೀವಿ ನಿಮ್ನ.
ತಡಿ
ನೀ ಎಲ್ಲ ಚಲೋ ಎಣ್ಸವ, ಸುಮ್ನಿರು ನೀನ.
ಹಾ, ಹೇಳ.
ಹೇಳ.
ತಡ್ರಿ ತಡ್ರಿ, ಒಬ್ಬೊಬ್ರು ಅವ್ರು ಮಾತಾಡಿದ್ ಕೇಳ್ಬೇಕದ ಬೇಕಲ್ಲೇ.
ತಡಿ, ಸುಮ್ನಿರಿ, ಅವ್ರದಾರ ಕೇಳ್ರಿ, ಇಲ್ಲ ನಿಮ್ದಾರ ಹೇಳ್ರಿ.
ಹಾ.
ಒಂದೊಂದು ಚೀಲ ಅಷ್ಟೇ ಅಣ್ಣ, ಎಲ್ಲಿ ಎಷ್ಟು
ಏ ಎಸ್ ಒಂದು ಮತ್ತೆ ಎಸ್ ಒಂದು ಎರಡು ಹಿಂಗಡಿ ಹಿಂಗ.
ಒಂದೊಂದು ಚೀಲ ಅಷ್ಟ.
ಹಾ, ಎಸ್ ಎಸ್
ಇಂತ ವೇಸ್ಟ್ ಮಾಡ್ರಿ, ಇಂತ ವೇಸ್ಟ್ ಮಾಡ್ರಿ. ಒಂದೊಂದ್ ದೊಡ್ಡ ದೊಡ್ಡ ಲಾಟ್ನಾಗ ಎಷ್ಟ್ ಮಾಡ್ರಿ ನೀವು.
ಏ ನಮ್ಮ
ನಿಮ್ಮವ್ರ ತುಲ್ಲ ನನ್ನ ಗ್ಯಾಂದಿಡ ನಿಮ್ಮ ಗೊತ್ತಾಯ್ತಿಲ್ಲ ನಿಮ್ಮ.
ನಾಟಕ.
ನಾಟಕ ಮಾಡಬೇಡ, ನಾಟಕ ಮಾಡಬೇಡ.
ನಿಮ್ಮಿಬ್ಬರದು ಕತ್ತನ ಖರ್ಚು ಮಾ- ಮೊನ್ನೆ ಮಾವ ಜಾತ್ರೆ ಏನ್ ಮಾಡ್ತೀನಿ? ಏಯ್ ಏಯ್ ಏಯ್, ಮೊನ್ನೆ ನಮ್ಮ ಮಾವ
ಏ, ಬ್ಯಾಡ ಬ್ಯಾಡ ಬ್ಯಾಡ.
ಏಯ್, ಮೊನ್ನೆ ಏಯ್, ಮೊನ್ನೆ ನಮ್ಮ ಮಾವ ತಗ ತೆಗೆದ್ರ ಅವಾಗ ಬಾಯ್ ಮಾಡಿದ್ ನೀನ ಅವಾಗ ನಾ ಅಲ್ಲಿಗೆ ಮ- ಇಲ್ಲೇ ಮೊನ್ನೆ ಹಾ.
ಇವ್ರ ನಿಮ್ ನಿಮ್ಮ ತಗೊಂಡ್ರ ನೀವು
ಕೆರ್ತದೆ ಕೆರ್ತ ಕೆರ್ತ ನಾಳ್ದೆ ಕೆರ್ತ ಹಾಕ ಹಾಕ ಕೆರ್ತ ಹಾಕ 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 ಅವ್ನ ಅವನ ಅವ್ನ ಅವನ ಅವ್ನ ಅವನ ಅವ್ನ ಅವ್ನ ಇವ್ನ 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 ಏಯ್ ಇವ್ನ್ ಬೇ ಏ ಇವ್ನ್ ಬಾ. ಆ, ಹೊಡಿ ಕೆರ್ಲ ಹೊಡಿ ಹೊಡಿ ಕೆರ್ಲ ಹೊಡಿ ಕೆರ್ಲ ಹೊಡಿ. ಏ ಕೈ ಕೈ ಅಡ್ಡ ಹಿಡ್ದೆ ಅಂದ್ರೆ ನೋಡಿಲ್ಲ. ಕೈ ಅಡ್ಡ ಹಿಡಿಬೇಡ, ಕೈ ಅಡ್ಡ ಹಿಡಿಬೇಡ. ಕೈ ಕೈ ಅಡ್ಡ ಹಿಡಿತೆ, ಕೈ ಅಡ್ಡ ಹಿಡಿತೆ, ಕೈ ಅಡ್ಡ ಹಿಡಿತೆ, ಕೈ ಹಿಡಿಬೇಡ. ಹಾ, ಹಾಕ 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 ಹಾಕ.
ಏ, ಇರ್ಲಿ ಇರ್ಲಿ ಇರ್ಲಿ. ಏ, ತಡೆ, ಗಾಡಿ ಚಾಲು ಮಾಡ.